ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜನರ ಹೃದಯಕ್ಕೆ ಹತ್ತಿರವಾದ Janadhwani ಯ ಎಲ್ಲ ಸಹೃದಯ ಶ್ರೋತೃವರ್ಗಕ್ಕೆ ಹೃದಯ ತುಂಬಿದ ನಮಸ್ಕಾರಗಳು. Kannada ಸಾಹಿತ್ಯ ಲೋಕದಲ್ಲಿನ ಆಗಸದಲ್ಲಿ ವಚನ ಸಾಹಿತ್ಯ ಮಿನುಗುವ ನಕ್ಷತ್ರಗಳಂತಿವೆ. ಅಂತಹ ನಕ್ಷತ್ರಗಳ ಬೆಳಕಿನ ಕಿರಣಗಳನ್ನು ಸಾಹಿತ್ಯ ಆಸಕ್ತರ ಮೇಲೆ ಚೆಲ್ಲುವ ದೃಷ್ಟಿಯಿಂದ vachanavaibhava ಕಾರ್ಯಕ್ರಮವನ್ನು Janadhwani ಯವರು ಅತ್ಯಂತ ಉತ್ಸಾಹದಿಂದ ಪ್ರಕಟಪಡಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನೊಂದು ಭಾಗವಾದದ್ದು ಸಂತೋಷ ತಂದಿದೆ. ಇಂತಹ ಸಂತೋಷದ ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲ ಭಾಗವಹಿಸಿ ಸಹಕರಿಸುವುದರ ಜೊತೆಗೆ ಮಾರ್ಗದರ್ಶನ ನೀಡುತ್ತಿರುವುದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಕಳೆದ ಇಂದಿನ 23ನೇ ನುಡಿ ಸಂಚಿಕೆಯಲ್ಲಿ ಶರಣರ ಸಂಸ್ಕೃತಿ ಎಂತಹದ್ದಾಗಿತ್ತು, ವಚನ ಸಾಹಿತ್ಯ ಶರಣರ ಸಂಸ್ಕೃತಿಯ ಬಗ್ಗೆ ಏನು ತಿಳಿಸುತ್ತದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸಿದ್ದೆವು. ಇಂದಿನ 24ನೇ ನುಡಿ ಸಂಚಿಕೆಯಲ್ಲಿ ವಿಶೇಷವಾಗಿ ವಚನ ಸಾಹಿತ್ಯ ಜಗತ್ತು, ಸೃಷ್ಟಿ, ಪ್ರಕೃತಿಯ ಬಗ್ಗೆ ಏನು ಹೇಳುತ್ತದೆ, ಇದನ್ನು ತಮ್ಮ ಚಿಂತನೆಗೆ ಹೇಗೆ ಬಳಸಿಕೊಂಡಿದ್ದಾರೆ ಎನ್ನುವುದನ್ನು ಗಮನಿಸೋಣ. ಸೃಷ್ಟಿಯ ನಿರ್ಮಾಣ ಅದೊಂದು ಅದ್ಭುತ.
ಈ ಬ್ರಹ್ಮಾಂಡದಲ್ಲಿ ಪಂಚಭೂತಗಳಾದಂತಹ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಗ್ರಹ ತಾರೆಗಳು, ಹುಣ್ಣಿಮೆ ಅಮಾವಾಸ್ಯೆ, ಹಗಲು ರಾತ್ರಿ, ಮಳೆಗಾಲ ಚಳಿಗಾಲ, ವಸಂತ ಋತು ಗ್ರೀಷ್ಮ ಋತು, ಯುಗ ಯುಗಗಳು, ನದಿ ಸಾಗರಗಳು, ಬೆಟ್ಟ ಗುಡ್ಡಗಳು, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಮಿಂಚು ಗುಡುಗು, ಅಗ್ನಿ ಪರ್ವತ ಜಲಪಾತ, ಜರಿ ತೊರೆ, ಗಿರಿ ಗುಹರ, ಹೆಣ್ಣು ಗಂಡು, ಮಾನವ ದಾನವ, ಭವಿ ಭಕ್ತ, ದೇವ ದೇವತೆ, ಹೀಗೆ ಹಲವನ್ನ ಈ ಬ್ರಹ್ಮಾಂಡ ಒಳಗೊಂಡಿದೆ. ಇದೊಂದು ಅದ್ಭುತವಾದಂತಹ ಆಗರವಾಗಿದೆ. ಈ ಆಗರದ ಬಗ್ಗೆ ಶರಣರು ತಮ್ಮ ಅನುಭವದ ಸಾಹಿತ್ಯವಾದ ವಚನ ಕುಸುಮಗಳಲ್ಲಿ ಏನು ತಿಳಿಸಿದ್ದಾರೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸೋಣ. ಅವಿರಳ ಜ್ಞಾನಿ ಚನ್ನಬಸವಣ್ಣನವರು ತಮ್ಮ ವಚನದಲ್ಲಿ ಸೃಷ್ಟಿಯ ಬಗ್ಗೆ ತಮ್ಮದೇ ಆದಂತಹ ವಿಚಾರವನ್ನು ಮಂಡಿಸಿದ್ದಾರೆ. ಅವರು ಹೇಳುತ್ತಾರೆ, ಸಮಸ್ತ ಸೃಷ್ಟಿಯ ಉಗಮವು ಮಹಾಗಣ ಶಿವತತ್ವ ಶಕ್ತಿಯಿಂದಲೇ ಆಗಿದೆ. ಆದರೆ ಆ ಮಹಾಗಣದಿಂದ ಉದಿಸುವುದೆಲ್ಲ ಮಹಾಲಿಂಗಮಯವಲ್ಲ ಎನ್ನುತ್ತಾರೆ. ವಚನ ಹೀಗಿದೆ: ಸರ್ವವು ಶಿವನಿಂದ ಉದ್ಭವಿಸುವುವೆಂದೆಡೆ ಉದ್ಭವಿಸುವುವೆಲ್ಲವೂ ಶಿವನೇ ಎಂದು ಪ್ರಶ್ನಿಸುತ್ತಾರೆ. ಸಕಲ ಬೀಜವ ಬಿತ್ತುವವ ಒಕ್ಕಲಿಗನೆಂದೆಡೆ ಆ ಬೆಳೆ ಒಕ್ಕಲಿಗನೇ ಎಂದು ಕೇಳುತ್ತಾರೆ. ಮಡಕೆಯ ಮಾಡುವವ ಕುಂಬಾರನೆಂದೆಡೆ ಆ ಮಡಕೆ ತಾನು ಕುಂಬಾರನೇ. ಕಬ್ಬುನುವ ಮಾಡುವ ಕಮ್ಮಾರನೆಂದೆಡೆ ಕಬ್ಬುನ ತಾನು ಕಮ್ಮಾರನೇ. ಈ ಪರಿಯಲ್ಲಿ ಸಕಲ ಚರಾಚರನು ಮಾಡುವ ಅವನೇ ಶಿವನೆಂದೆಡೆ ಆ ಸಚರಾಚರವು ಶಿವನೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗಾದರೆ ಅಷ್ಟಾದಶ ವರ್ಣಗಳೇಕಾದವು, 84 ಲಕ್ಷ ಜೀವಂಗಳೇಕಾದವು, ಉತ್ತಮ ಮಧ್ಯಮ ಕನಿಷ್ಠಗಳೇಕಾದವು, ಪುಣ್ಯ ಪಾಪ ಸ್ವರ್ಗ ನರಕಗಳೇಕಾದವು, ಭವಿ ಭಕ್ತರೇಕಾದರು ಎಂದು ಹಲವು ಪ್ರಶ್ನೆಗಳನ್ನು ಕೇಳಿಕೊಳ್ಳುತ್ತಾರೆ. ಇದು ಕಾರಣ ಸದಾಚಾರ ಸದ್ಭಕ್ತಿಯಲ್ಲಿ ಪಾತನೆ ಶಿವನಲ್ಲದೆ ಸರ್ವವು ಶಿವನೆಂದೆಡೆ ಅಘೋರ ನರಕ ಕಾಣ ಕೂಡಲ ಚನ್ನ ಸಂಗಮ ದೇವ ಎಂದು ಬಿಡುತ್ತಾರೆ. ಇಲ್ಲಿ ಜ್ಞಾನಿ ಚನ್ನಬಸವಣ್ಣನವರ ಚಿಂತನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಸೃಷ್ಟಿಯಲ್ಲಿನ ಪ್ರತಿಯೊಂದು ಪರಮಾತ್ಮನ ಶಕ್ತಿಯಿಂದಲೇ ಉದಯಿಸಿದೆ. ಆದರೆ ಉದಯಿಸಿದ್ದೆಲ್ಲ ಶಿವಶಕ್ತಿಯ ಗುಣಗಳನ್ನೇ ಅಡಕಗೊಂಡಿರುವುದೆಂದು ಭಾವಿಸಬಾರದು ಎನ್ನುತ್ತಾರೆ. ಅದಕ್ಕೆ ಅವರು ಕೊಡುವಂತಹ ಉದಾಹರಣೆಗಳು ಎಲ್ಲರಿಗೂ ಅರ್ಥವಾಗುವಂತಿದೆ. ಒಕ್ಕಲಿಗ ಬೀಜ ಬಿತ್ತಿರಬಹುದು, ಆ ಬೆಳೆ ಬೆಳೆದಾಗ ಅದು ಒಕ್ಕಲಿಗನೇ ಎನ್ನುತ್ತಾರೆ.
ಕುಂಬಾರ ಮಡಕೆ ಮಾಡಿರಬಹುದು, ಆದರೆ ಮಡಕೆ ಕುಂಬಾರನಲ್ಲ ಎನ್ನುತ್ತಾರೆ. ಕಮ್ಮಾರ ಕಬ್ಬಿಣದ ಸಲಕರಣೆಗಳನ್ನು ಮಾಡಬಹುದು, ಆದರೆ ಆ ಸಲಕರಣೆಗಳೆಲ್ಲ ಕಮ್ಮಾರನಲ್ಲ ಎನ್ನುತ್ತಾರೆ. ಹೀಗೆ ಬೀಜ, ಮಡಕೆ, ಕಬ್ಬಿಣದ ಸಲಕರಣೆ ಅವುಗಳನ್ನು ಸೃಷ್ಟಿಸಿದವರಾಗುವುದಿಲ್ಲ. ಅವುಗಳ ಗುಣ, ವಿಶೇಷ, ತತ್ವಗಳು ಬೇರೆ ಬೇರೆಯಾಗಿರುತ್ತವೆ. ಅಂತೆಯೇ ಜಗದಲ್ಲಿನ ಚರಾಚರ ವಸ್ತುಗಳೆಲ್ಲವನ್ನೂ ಕೂಡ ಶಿವನಿಂದ ಸೃಷ್ಟಿಯಾಗಿರಬಹುದು, ಆದರೆ ಆ ಚರಾಚರ ವಸ್ತುಗಳೆಲ್ಲವೂ ಕೂಡ ಶಿವತತ್ವ ಗುಣವುಳ್ಳದ್ದಲ್ಲ ಎಂದು ಬಿಡುತ್ತಾರೆ ಚನ್ನಬಸವಣ್ಣನವರು. ಹೌದು, 84 ಲಕ್ಷ ಜೀವರಾಶಿಗಳಿವೆ. ಉತ್ತಮ, ಮಧ್ಯಮ, ಕನಿಷ್ಠವೆಂಬ ಗುಣಧರ್ಮಗಳಿವೆ. ಪುಣ್ಯ, ಪಾಪ, ಸ್ವರ್ಗ, ನರಕ, ಭವಿ, ಭಕ್ತ, ಸದಾಚಾರಿ, ದುರಾಚಾರಿ, ಹೀಗೆಲ್ಲ ಸೃಷ್ಟಿಯಲ್ಲಿ ವೈವಿಧ್ಯಮಯವಿದೆ. ಆದರೆ ಅದೆಲ್ಲದರಲ್ಲಿ ಶಿವನ ಗುಣಗಳಿಲ್ಲ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಈ ಜಗತ್ತು ಪರಮಾತ್ಮನಿಂದಲೇ ಆಗಿದ್ದರೂ ಕೂಡ ಸತ್ಯ ಸದಾಚಾರದಲ್ಲಿ ಮಾತ್ರ ಶಿವನಿರುತ್ತಾನೆ, ಅಸತ್ಯ ಅನಾಚಾರದಲ್ಲಿ ಶಿವನಿರುವುದಿಲ್ಲ ಎಂದು ಹೇಳಿಬಿಡುತ್ತಾರೆ. ಹೀಗೆ ನಾವು ಸೃಷ್ಟಿಯಲ್ಲಿ ಎಲ್ಲವನ್ನೂ ಕಾಣಬಹುದು. ಅಣ್ಣ ಬಸವಣ್ಣನವರು ದೇವರನ್ನು ಪೂಜಿಸಲು ದೇವಾಲಯಕ್ಕೆ ಹೋಗಬೇಕಾಗಿಲ್ಲ. ಆ ದೇವಾಲಯದಲ್ಲಿರುವಂತಹ ಲಿಂಗವನ್ನು ದೇಹವೆಂಬ ದೇವಾಲಯದಲ್ಲೇ ಧರಿಸಿ ಕರಸ್ಥಲವೆಂಬ ಪೀಠದ ಮೇಲಿರಿಸಿ ಪೂಜಿಸುವ ಮೂಲಕ ದೇವರನ್ನು ಇರುವ ಜಾಗದಲ್ಲಿಯೇ ಭಗವಂತನ ದಯೆಯನ್ನು ಪಡೆಯಬಹುದು ಎನ್ನುತ್ತಾರೆ. ದೇವರನ್ನು ಧರಿಸಿ ದೇಹವನ್ನು ಪವಿತ್ರ ಮಾಡಿಕೊಳ್ಳಬಹುದು ಎನ್ನುತ್ತಾರೆ. ದೇವರು ದೇಹದಲ್ಲಿದ್ದಾನೆ ಎನ್ನುವ ಭಾವದಿಂದ ಸದಾ ಸದ್ಗುಣಿಯಾಗಿರಬಹುದು ಎನ್ನುತ್ತಾರೆ. ಇದರ ಮೂಲಕ ಜೀವನ ಬದುಕನ್ನು ಸುಂದರಗೊಳಿಸಬಹುದು ಎನ್ನುವುದು ಬಸವಣ್ಣನವರ ಚಿಂತನೆಯಾಗಿತ್ತು. ಇಂತಹ ಲಿಂಗದ ಕಲ್ಪನೆ ಅವರಿಗೆ ಮೂಡಿ ಬಂದದ್ದೇ ಈ ಬ್ರಹ್ಮಾಂಡದಿಂದ ಎನ್ನಬಹುದು. ಇದನ್ನು ಅವರು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಈ ವಚನ ಅತ್ಯಂತ ಪ್ರಸಿದ್ಧವಾದ ವಚನವೂ ಕೂಡ ಆಗಿದೆ. ಅವರು ಹೇಳುತ್ತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮಣಿಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಕೂಡಲ ಸಂಗಮ ದೇವಯ್ಯ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಹೀಗೆ ಬಸವಣ್ಣನವರು ಸೃಷ್ಟಿಯಲ್ಲಿನ ಜಗತ್ತು, ಬ್ರಹ್ಮಾಂಡ, ಮುಗಿಲು, ಪಾತಾಳ ಅವುಗಳ ವಿಶ್ವವ್ಯಾಪಕತ್ವವನ್ನು ತಮ್ಮ ವಚನಗಳಲ್ಲಿ ಬಳಸಿಕೊಂಡು ಅದರ ಮೂಲಕ ವಿಶ್ವವ್ಯಾಪಿಯಾದ ವಿರಾಟ್ ಶಕ್ತಿಯೇ ಚುಲುಕಾಗಿ, ಅಂದರೆ ಚಿಕ್ಕದಾಗಿ ಇಷ್ಟಲಿಂಗದ ರೂಪದಲ್ಲಿ ಕರಸ್ಥಲಕ್ಕೆ ಬಂದು ಕುಳಿತಿದೆ ಎಂದು ಹೇಳುವ ಮೂಲಕ ಈ ಸೃಷ್ಟಿಯೇ ಪರಮಾತ್ಮನ ಚಿತ್ಕಳೆ, ಈ ಸೃಷ್ಟಿಯಲ್ಲಿನ ಆಳ ಅಗಲ ಎತ್ತರಗಳೇ ಅವನ ನಿಜ ಸ್ವರೂಪ, ಅಳತೆಗೆ ಸಿಕ್ಕದ, ಬುದ್ಧಿಗೆ ನಿಲುಕದ, ಇಂದ್ರಿಯಗಳಿಗೆ ಕಾಣದ ವಿಶೇಷಣಗಳ ವಿಶೇಷ ಆ ಭಗವಂತ. ಆತನೇ ಲಿಂಗರೂಪಿಯಾಗಿ ದರ್ಶನ ಭಾಗ್ಯವನ್ನು ಕರುಣಿಸಿದ್ದಾನೆ. ಅಂತಹ ಲಿಂಗವನ್ನು ಧ್ಯಾನಿಸಿ ವಿಶ್ವ ವ್ಯಾಪಕತ್ವವನ್ನು ಮನದಲ್ಲಿ ಹೃದಯದಲ್ಲಿ ನೆಲೆ ಮಾಡಿಕೊಂಡು ವಿಶ್ವ ವಿಶಾಲತ್ವದ ಗುಣವನ್ನು ನಮ್ಮದಾಗಿಸಿಕೊಳ್ಳಬೇಕು. ಇದೇ ಬಸವಣ್ಣನವರ ಮೂಲ ಚಿಂತನೆಯಾಗಿದೆ. ಬಸವಣ್ಣನವರ ಮತ್ತೊಂದು ವಚನವನ್ನು ನಾವು ಹೇಳಲೇಬೇಕು. ಇಲ್ಲಿ ಬಸವಣ್ಣನವರು ಲಿಂಗವನ್ನು ಏಕೆ ಪೂಜಿಸಬೇಕು, ಅದರ ಪ್ರಯೋಜನವೇನು ಎನ್ನುವುದನ್ನು ಸೃಷ್ಟಿಯಲ್ಲಿನ ನೀರು, ಅಗ್ನಿ, ಸಸಿ, ಮೊಗ್ಗು, ಕನ್ಯೆಯನ್ನು ಬಳಸಿ ಅದರ ಮೂಲಕ ಹೇಳುವುದನ್ನು ನಾವು ಕಾಣಬಹುದಾಗಿದೆ. ಈ ರೀತಿ ಹೇಳುವುದರಿಂದ ಮನುಷ್ಯನಿಗೆ ಲಿಂಗದ ಅಗಾಧವಾದ ಶಕ್ತಿ ಅರ್ಥವಾಗುತ್ತದೆ ಎನ್ನುವುದು ಬಸವಣ್ಣನವರ ಅರಿವಾಗಿದೆ, ವಿಚಾರವಾಗಿದೆ. ವಚನ ಹೀಗಿದೆ: ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನೆನೆಯೊಳಗಣ ಪರಿಮಳದಂತಿದ್ದಿತ್ತು, ಕೂಡಲ ಸಂಗಮ ದೇವರ ನಿಲುವು ಕನ್ಯೆಯ ಸ್ನೇಹದಂತಿದ್ದಿತ್ತು, ಕನ್ಯೆಯ ಸ್ನೇಹದಂತಿದ್ದಿತ್ತು. ಎಂತಹ ವಿಚಾರ ಬಸವಣ್ಣನವರದು. ಶಿವ ಹೇಗೆ ಅವ್ಯಕ್ತವಾಗಿ ಅಡಗಿದ್ದಾನೆ ಎನ್ನುವುದನ್ನು ಈ ಮೂಲಕ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ನೀರಿನಲ್ಲಿ ಅಡಗಿರುವ ಬೆಂಕಿಯಂತೆ, ಸಸಿಯೊಳಗೆರಗಿರುವ ರಸದ ರುಚಿಯಂತೆ, ಮೊಗ್ಗಿನೊಳಗಿರುವ ಪರಿಮಳದಂತೆ, ಕನ್ಯೆಯ ಸ್ನೇಹದಂತೆ ಭಗವಂತ ಲಿಂಗ ರೂಪದಲ್ಲಿ ಅಡಗಿದ್ದಾನೆ ಎನ್ನುತ್ತಾರೆ. ಹಾಗಾದರೆ ಅದರ ಪೂಜೆಯಿಂದ, ಧ್ಯಾನದಿಂದ ಏನು ಪ್ರಯೋಜನ? ಅದನ್ನೇ ಬಸವಣ್ಣನವರು ವಚನದಲ್ಲಿ ಬಚ್ಚಿಟ್ಟ ಬಯಕೆ ಎನ್ನುವ ಶಬ್ದದಲ್ಲಿ ಅಡಗಿಸಿಟ್ಟಿದ್ದಾರೆ. ಹೌದು, ಸೃಷ್ಟಿಯೇ ಹಾಗೆ ತನ್ನೊಳಗೆ ಅನೇಕವನ್ನು ಬಚ್ಚಿಟ್ಟುಕೊಂಡಿದೆ. ಸಂದರ್ಭ ಬಂದಾಗ ಅದನ್ನು ಹೊರಗೆ ತೋರ್ಪಡಿಸುತ್ತದೆ. ಸಾಗರವಿದೆ, ಶಾಂತವಾಗಿದೆ.
ತನ್ನ ಅಲೆಗಳ ಮೂಲಕ ಧೀಶಕ್ತಿಯನ್ನು ತೋರಿಸುತ್ತದೆ. ಗಾಳಿ ಇದೆ, ಬಿರುಗಾಳಿಯಾಗಿ ತನ್ನ ಪ್ರಚಂಡ ಶಕ್ತಿಯನ್ನು ಹೊರಹೊಮ್ಮಿಸುತ್ತದೆ. ಅಂತೆಯೇ ಸಾಗರದೊಳಗೆ ಹುದುಗಿರುವ ಅಗ್ನಿ ಸಾಗರದಿಂದ ಮೇಲೆ ಬರಲು ಹವಣಿಸುತ್ತಿರುತ್ತದೆ. ಸಸಿಯು ಬೆಳೆದು ಫಲ ಬಿಟ್ಟು ಅದರ ರಸದ ರುಚಿಯನ್ನು ಎಲ್ಲರಿಗೂ ನೀಡಲು ಬಯಸುತ್ತಿರುತ್ತದೆ. ಮೊಗ್ಗು ಅರಳಿ ಅದರ ಸುವಾಸನೆಯನ್ನು ಸುತ್ತ ಹರಡಿ ಅದರ ಮೂಲಕ ತನ್ನ ಸುಂದರತೆಯನ್ನು ತೋರಿಸಬೇಕೆಂಬ ಆಸೆ ಇರುತ್ತದೆ. ಬಸವಣ್ಣನವರವರು ಮುಂದೆ ಹೇಳುವ ಹುಡುಗಿಯೊಡನೆ ಸ್ನೇಹ ಇದೊಂದು ಪ್ರಕೃತಿಯು ಜಗತ್ತಿಗೆ ನೀಡಿದಂತಹ ಉಡುಗೊರೆ. ಹೌದು, ಹುಡುಗ ಹುಡುಗಿಯರ ಸ್ನೇಹ, ಮಿಲನ, ಸೃಷ್ಟಿ, ತಾಯ್ತನ, ಅಕ್ಕರೆ, ಪ್ರೀತಿ, ಮಮತೆ ಇವೆಲ್ಲವೂ ಒಂದರಿಂದ ಒಂದು ಅಭಿವ್ಯಕ್ತಗೊಳ್ಳುತ್ತಾ ಸಾಗುತ್ತದೆ. ಇದು ಪ್ರಕೃತಿಯಲ್ಲಿ ನಡೆಯುವಂತಹ ಸಹಜವಾದಂತಹ ಕ್ರಿಯೆ. ಬಸವಣ್ಣನವರು ಹೇಳುತ್ತಾರೆ, ಹೇಗೆ ಈ ಎಲ್ಲ ಕ್ರಿಯೆಗಳು ಅವ್ಯಕ್ತವಾಗಿ ಹುದುಗಿದ್ದು ಸಹಜವಾಗಿ ವ್ಯಕ್ತಗೊಳ್ಳುತ್ತದೋ ಹಾಗೆಯೇ ಲಿಂಗದೊಳಗೆ ನಿಜತ್ವ ಒದಗಿದೆ. ಅದನ್ನು ಪೂಜಿಸಿ ಧ್ಯಾನಿಸುತ್ತಿದ್ದರೆ ಅದು ನಿನ್ನೊಳಗೆ ಪ್ರಕಟಗೊಳ್ಳುತ್ತದೆ ಎನ್ನುತ್ತಾರೆ. ಎಂಥ ವಿಚಾರ! ಈ ವಿಷಯವನ್ನು ಅರಿತು ಆಚರಿಸಬೇಕು ಎನ್ನುತ್ತಾರೆ ಬಸವಣ್ಣನವರು. ಸೃಷ್ಟಿಯ ನೈಜತ್ವವನ್ನು ಬಳಸಿ ನಮಗೆ ಅರ್ಥವಾಗುವ ಹಾಗೆ ವಿಚಾರವನ್ನು ಮಂಡಿಸಿರುವುದು ಬಸವಣ್ಣನವರಲ್ಲಿರುವ ಹುದುಗಿರುವಂತಹ ಶ್ರೇಷ್ಠ ಚಿಂತನೆಯನ್ನು ತೋರ್ಪಡಿಸುತ್ತದೆ. ಬಸವಣ್ಣನವರು ಸೃಷ್ಟಿಯಲ್ಲಿರುವಂತಹ ಚಂದ್ರ, ರಾಹು, ಸಮುದ್ರ, ಚಂದ್ರಗ್ರಹಣ ಇವುಗಳನ್ನೂ ಕೂಡ ಬಳಸಿಕೊಂಡು ಜಗದಲ್ಲಿರುವಂತಹ ಮಾನವೀಯ ಸಹಜ ಸಂಬಂಧವನ್ನು ಎತ್ತಿ ಹಿಡಿದಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ವಚನ ಹೀಗಿದೆ: ಚಂದ್ರೋದಯಕ್ಕೆ ಅಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೆ ಕುಂದುವುದಯ್ಯ. ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತ್ತೆ ಅಯ್ಯ. ಅಂಬುದಿಯ ಮುನಿ ಅಪೋಷನವ ಕೊಂಬಲ್ಲಿ ಚಂದ್ರಮನು ಅಡ್ಡ ಬಂದನೆ ಅಯ್ಯ. ಆರಿಗಾರು ಇಲ್ಲ, ಕೆಟ್ಟವಂಗೆ ಕೇಳೇ ಇಲ್ಲ, ಜಗದ ನಂಟ ನೀನೇ ಅಯ್ಯ, ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಇಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ಸಮುದ್ರ, ಚಂದ್ರು, ರಾಹು, ಹುಣ್ಣಿಮೆ ಇವುಗಳ ಸಂಬಂಧದ ಮೂಲಕ ಮಾನವೀಯ ಸಂಬಂಧವನ್ನು ವಿಶ್ಲೇಷಿಸಿರುವುದನ್ನು ನಾವು ಕಾಣಬಹುದಾಗಿದೆ.
ಹುಣ್ಣಿಮೆಯಲ್ಲಿ ಪೂರ್ಣಚಂದ್ರ ಆಗಸದಲ್ಲಿ ಮೇಲೇರಿದಂತೆಲ್ಲ ಸಮುದ್ರವೂ ಕೂಡ ಉಕ್ಕಿ ಅದರ ಅಲೆಗಳು ಮೇಲೇರುತ್ತದೆ. ಅದೇ ರೀತಿ ಪೂರ್ಣಚಂದ್ರ ತನ್ನ ಪೂರ್ಣತನವನ್ನು ಕಳೆದುಕೊಳ್ಳುತ್ತಲೇ ಇದ್ದಾಗ ಅಲೆಗಳು ಕೂಡ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಹೀಗೆ ಪ್ರಕೃತಿಯಲ್ಲಿ ಪೂರ್ಣಚಂದ್ರನಿಗೂ ಅಲೆಗಳಿಗೂ ಸ್ನೇಹ ಸಂಬಂಧವಿದೆ ಎನ್ನುತ್ತಾರೆ ಬಸವಣ್ಣನವರು. ಹಾಗೆಯೇ ಮುಂದೆ ಹೋಗಿ ಹೇಳುತ್ತಾರೆ, ಚಂದ್ರನಿಗೆ ರಾಹು ಅಡ್ಡ ಬಂದು ಗ್ರಹಣ ಹಿಡಿದಾಗ ಸಾಗರದ ಅಲೆಗಳು ಸಹಾಯಕ್ಕೆ ಬಂದವೆ ಎಂದು ಕೇಳುತ್ತಾರೆ. ಅಂತೆಯೇ ಅಗಸ್ತ್ಯ ಮುನಿ ಸಮುದ್ರದ ನೀರನ್ನೇ ಕುಡಿದು ಹಾಕಿದಾಗ ಅದನ್ನು ತಡೆಯಲು ಸ್ನೇಹಿತ ಚಂದ್ರ ಬಂದನೆ ಎಂದು ಪ್ರಶ್ನಿಸುತ್ತಾರೆ. ಹೀಗೆ ಪೌರಾಣಿಕ ಕಥೆಯನ್ನು ತಮ್ಮ ವಚನದಲ್ಲಿ ಸಾಂಕೇತಿಕವಾಗಿ ಬಳಸಿಕೊಳ್ಳುವ ಮೂಲಕ ಆರಿಗೆ ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲ, ಅದು ಕೇವಲ ಜಗದ ನಂಟನಾದ ಭಗವಂತನಿಂದ ಮಾತ್ರ ಸಾಧ್ಯ ಎಂದು ಹೇಳುವ ಮೂಲಕ ಭಗವಂತ ವಿಶ್ವರಕ್ಷಕ ಎನ್ನುವುದನ್ನು ತಿಳಿಸಿದ್ದಾರೆ. ಬಸವಣ್ಣನವರು ಕಾಗೆ, ಕೋಗಿಲೆ, ಬಕಪಕ್ಷಿ, ಮರ್ಕಟ ಹೀಗೆ ಪ್ರಾಣಿ ಪಕ್ಷಿಗಳನ್ನೂ ಕೂಡ ಬಳಸಿಕೊಂಡು ಜಗತ್ತಿಗೆ ಅತ್ಯಂತ ಉತ್ತಮವಾದಂತಹ ಸಂದೇಶಗಳನ್ನು ನೀಡಿರುವುದನ್ನು ನಾವು ಗಮನಿಸಬಹುದಾಗಿದೆ. ಒಂದೆಡೆ ಅವರು ತಮ್ಮ ವಚನದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಹೀಗೆ ಬಳಸಿಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ಓಡೆತ್ತ ಬಲ್ಲುದು ಅವಲಕ್ಕಿಯ ಸವಿಯ, ಕೋಡುಗ ಬಲ್ಲುದೇ ಸೆಳೆ ಮಂಚದ ಸುಖವ, ಕಾಗೆ ಚಂದನವನದೊಳಗಿದ್ದಡೇನು ಕೋಗಿಲೆಯಾಗಬಲ್ಲುದೇ ಹೇಳ, ಕೊಳನ ತಡಿಯಲ್ಲೊಂದು ಹೊರಸು ಕೊಳ್ಳಿರ್ದಡೇನು ಕಳ ಹಂಸೆಯಾಗಬಲ್ಲುದೇ ಕೂಡಲ ಸಂಗಮದೇವ, ಹಂಸಯಾಗುವುದೇ ಕೂಡಲ ಸಂಗಮದೇವ ಎನ್ನುತ್ತಾರೆ. ಇಲ್ಲಿ ಬಸವಣ್ಣನವರು ಎಲ್ಲರಿಗೂ ಕೂಡ ಭಕ್ತಿ ಅಳವಡಲು ಸಾಧ್ಯವಿಲ್ಲ ಎನ್ನುವ ವಿಚಾರವನ್ನು ಈ ಪ್ರಾಣಿ ಪಕ್ಷಿಗಳ ಸಾದೃಶ್ಯಗಳ ಮೂಲಕ ನಮಗೆ ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಇಲ್ಲಿ ಓಡು ಎಂದರೆ ಹುರಿಯುವ ಕಲ್ಲು. ಹುರಿಯುವ ಕಲ್ಲಿನಲ್ಲಿ ಅವಲಕ್ಕಿಯನ್ನು ಹಾಕಿ ಹುರಿದರೆ ಆ ಕಲ್ಲಿಗೆ ಅವಲಕ್ಕಿಯ ಸವಿರುಚಿ ತಿಳಿಯುತ್ತದೆಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ಅದೇ ರೀತಿ ಮರ್ಕಟ ಅಂದರೆ ಕೋತಿಯನ್ನು ಮೃದುವಾದ ಮಂಚದಲ್ಲಿ ಮಲಗಿಸಿದರೆ ಮಂಚದ ಸುಖವನ್ನು ಅದು ಅನುಭವಿಸುತ್ತದೆಯೇ ಎಂದು ಕೇಳುತ್ತಾರೆ. ಹಾಗೆಯೇ ಚಂದನ ವನದಲ್ಲಿ ಕಾಗೆ ಕುಳಿತು ಕೂಗಿದರೆ ಅದು ಕೋಗಿಲೆಯ ಭಾಗವಲ್ಲುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಬಕ ಪಕ್ಷಿ ಕೊಳದ ತಡಿಯಲ್ಲಿ ಕುಳಿತಿದ್ದರೆ ಅದನ್ನು ಯಾರಾದರೂ ಹಂಸ ಪಕ್ಷಿ ಎನ್ನುತ್ತಾರೆಯೇ ಎಂದು ಪ್ರಶ್ನಿಸುವ ಮೂಲಕ ಅದೇ ರೀತಿ ಮನುಷ್ಯ ಅವನ ಅಂಗವೇ ಹುರಿಯುವ ಕಲ್ಲು, ಅವಲಕ್ಕಿಯೇ ಲಿಂಗ, ಮನಸ್ಸು ಮರ್ಕಟ, ಕಾಗೆಯೇ ಅಜ್ಞಾನದ ಸಂಕೇತ, ಬಕಪಕ್ಷಿಯೇ ದುಷ್ಟಬುದ್ಧಿ. ಯಾವ ವ್ಯಕ್ತಿಯಲ್ಲಿ ಶಿವಜ್ಞಾನವೆಂಬ ಕೊಳದಲ್ಲಿ ವಿಹರಿಸಬೇಕೆಂಬ ಆಸೆ ಇರುತ್ತದೆಯೋ ಆ ವ್ಯಕ್ತಿ ಮಾತ್ರ ಲಿಂಗದ ಸುಖವನ್ನು ಅನುಭವಿಸಬಲ್ಲ. ಇಲ್ಲವಾದರೆ ಮರ್ಕಟನಂತೆ ಚಂಚಲ ಚಿತ್ತನಾಗಿ ಅಜ್ಞಾನ ಅಂಧಕಾರದಲ್ಲಿ ಮುಳುಗಬೇಕಾಗುತ್ತದೆ ಎನ್ನುತ್ತಾರೆ ಬಸವಣ್ಣನವರು. ಹೀಗೆ ಬಸವಣ್ಣನವರು ಸೃಷ್ಟಿಯಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಬಳಸಿ ಮನುಷ್ಯನ ಗುಣ ಅವಗುಣಗಳನ್ನು ಸುಂದರವಾಗಿ ಚರ್ಚಿಸಿದ್ದಾರೆ. ಒಂದೆಡೆ ಶರಣ ಚಂದಿಮರಸರು ತಮ್ಮ ವಚನದಲ್ಲಿ ಸೃಷ್ಟಿಯಲ್ಲಿ ಅಂಟಿಯೂ ಅಂಟದಿರುವ, ಮುಟ್ಟಿಯೂ ಮುಟ್ಟದಿರುವ, ನೋಡಿಯೂ ನೋಡದಿರುವ, ಇದ್ದು ಇಲ್ಲದಿರುವ ಹಾಗೆ ಇರುವ ವಿಚಾರಗಳನ್ನು ತಿಳಿಸುವ ಮೂಲಕ ಮನುಜನು ಒಂದು ಸೃಷ್ಟಿ, ಅವನು ಏಕೆ ಅದೇ ರೀತಿ ಇರಬಾರದು ಎನ್ನುವ ಪ್ರಶ್ನೆಗಳ ಮೂಲಕ ವಿಷಯವನ್ನು ಸುಂದರವಾಗಿ ವಿಶ್ಲೇಷಣಾತ್ಮಕವಾಗಿ ತಿಳಿಸಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ವಚನ ಹೀಗಿದೆ: ಇಹ ಪರವೆಂಬ ಇದ್ದೆಸೆಯಾಗಿರ್ದನ ಪರಿಹಸತು, ನೇಯಿ ಹುತ್ತದ ನಾಲಿಗೆಯಂತೆ, ಹುಡಿ ಹತ್ತದ ಗಾಳಿಯಂತೆ, ಕಾಡಿಗೆ ಹತ್ತದ ಆಲಿಯಂತೆ ಇರ್ದೆನಯ್ಯ. ಸಿಮ್ಮಲಿಗೆಯ ಚನ್ನರಾಮನೆಂಬ ಲಿಂಗದಲ್ಲಿ ಆಚರಿಸುತ್ತಾ ಆಚರಿಸುತ್ತಾ ಆಚರಿಸಿದಂತೆ ಇರ್ದೆಯ ನೋಡಯ್ಯ. ಇಲ್ಲಿ ಚಂದಿಮರಸರು ಹೇಳುತ್ತಾರೆ, ಸಾಮಾನ್ಯ ಜನರು ಇಹಲೋಕ ಮತ್ತು ಪರಲೋಕವೆಂಬೆರಡು ಲೋಕವಿದೆ ಎಂದು, ಪುಣ್ಯದ ಕೆಲಸ ಮಾಡುವವರಿಗೆ ಪುಣ್ಯ ಪ್ರಾಪ್ತಿಯಾಗಿ ಸ್ವರ್ಗಾದಿ ಲೋಕಗಳು ದೊರಕುತ್ತದೆ ಎಂದು ನಂಬಿಕೆ ಇದೆ ಎನ್ನುತ್ತಾರೆ. ಆದರೆ ಚಂದಿಮರಸರು ಹೇಳುತ್ತಾರೆ, ಶರಣರ ದೃಷ್ಟಿಯಲ್ಲಿ ಇಹಲೋಕ ಪರಲೋಕವೆಂಬೆರಡಿಲ್ಲ, ಈ ಪರಿ ವಸತು ಕಾಣ. ಈ ಲೋಕದಲ್ಲೇ ಸ್ವರ್ಗ ಇದೆ, ಅದನ್ನು ಗಳಿಸುವುದು ಹೇಗೆ ಎನ್ನುವುದನ್ನು ಅವರು ವಿಶಿಷ್ಟವಾದಂತಹ ಸಾದೃಶ್ಯಗಳ ಮೂಲಕ ನಮಗೆ ತಿಳಿಸಲು ಪ್ರಯತ್ನ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ನೆಯ್ಯಿ ಹತ್ತದ ನಾಲಿಗೆಯಂತೆ. ಇಲ್ಲಿ ನೆಯ್ಯಿ ಅಂದರೆ ಜಡ್ಡು ಎಂದರ್ಥ, ಜಿಡ್ಡು ಎಂದರ್ಥ. ಜಿಡ್ಡು ಕೈ ಬಾಯಿಗಳಿಗೆ ಅಂಟಿಕೊಳ್ಳುತ್ತದೆ, ಆದರೆ ನಾಲಿಗೆ ಜಿಡ್ಡಿನೊಡನೆಯೇ ಯಾವಾಗಲೂ ವ್ಯವಹರಿಸುತ್ತಿದ್ದರೂ ಕೂಡ ಅದನ್ನು ನಾಲಿಗೆ ಅಂಟಿಸಿಕೊಳ್ಳುವುದಿಲ್ಲ. ಎಂಥ ವಿಚಾರವಿದೆ. ಹಾಗೆ ಮುಂದೆ ಹೇಳುತ್ತಾರೆ, ಹುಡಿ ಹತ್ತದ ಗಾಳಿಯಂತೆ. ಹುಡಿ ಎಂದರೆ ಧೂಳು ಎಂದರ್ಥ. ಧೂಳು ಎಲ್ಲ ವಸ್ತುಗಳ ಮೇಲೆ ಕುಳಿತುಕೊಳ್ಳುತ್ತದೆ, ಆದರೆ ಗಾಳಿ ಯಾವಾಗಲೂ ಕೂಡ ಧೂಳಿನ ಜೊತೆಗೇ ಇರುತ್ತದೆ. ಆದರೆ ಅದು ಧೂಳನ್ನು ತನ್ನೊಡನೆ ಲೇಪಿಸಿಕೊಳ್ಳುವುದಿಲ್ಲ. ಹೌದಲ್ಲವೇ? ಮುಂದೆ ಹೋಗಿ ಹೇಳುತ್ತಾರೆ, ಕಾಡಿಗೆ ಹತ್ತದ ಆಲಿಯಂತೆ. ಇಲ್ಲಿ ಆಲಿ ಎಂದರೆ ಕಣ್ಣು, ಕಾಡಿಗೆ ಎಂದರೆ ಕಣ್ಣಿಗೆ ಹಾಕುವಂತಹ ಕಪ್ಪು. ಅದನ್ನು ರೆಪ್ಪೆಗೆ ಹಾಕುತ್ತಾರೆ, ಅಲ್ಲಿನ ಕೂದಲೊಳಗೆ ತಗುಲುತ್ತದೆ, ಅಂಟಿಕೊಳ್ಳುತ್ತದೆ. ರೆಪ್ಪೆಗಳಡಿಯಲ್ಲೇ ಇರುವಂತಹ ಕಣ್ಣು ಅದನ್ನು ತಗಲಿಸಿಕೊಳ್ಳುವುದಿಲ್ಲ. ಹೇಗಿದೆ ಚಂದಿಮರಸರ ವಿಚಾರ? ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಚಂದಿಮರಸರು ಹೇಳುತ್ತಾರೆ, ಹೇಗೆ ನಾಲಗೆ, ಗಾಳಿ ಮತ್ತು ಕಣ್ಣುಗಳು ಅನುಕ್ರಮವಾಗಿ ಜಿಡ್ಡು, ಧೂಳು ಮತ್ತು ಕಾಡಿಗೆ ಇವುಗಳ ಸಹವಾಸದಲ್ಲಿಯೇ ಇದ್ದರೂ ಕೂಡ ನಿರ್ಲಿಪ್ತವಾಗಿರುತ್ತವೋ, ಹಾಗೆಯೇ ಶರಣರು ಕೂಡ ಪ್ರಪಂಚದಲ್ಲಿನ ವಿಷಯಗಳೊಡನೆ ವಾಸಿಸುತ್ತಾರೆ, ಸಂಸಾರದೊಳಗೆ ಇದ್ದು ಬದುಕುತ್ತಾರೆ. ಹೆಂಡತಿ, ಮಕ್ಕಳು, ಮರಿಗಳಿರುತ್ತಾರೆ, ಅಧಿಕಾರ ಅಂತಸ್ತುಗಳಿರುತ್ತವೆ, ಮಾನ ಅಪಮಾನಗಳಿರುತ್ತವೆ. ಆದರೆ ಅವುಗಳ ಜೊತೆಗೆ ಇದ್ದು ಅವುಗಳನ್ನು ಅಂಟಿಸಿಕೊಳ್ಳದೆ ನಿರ್ಲಿಪ್ತನಾಗಿ ಪಾರಮಾರ್ಥ ಸುಖವನ್ನು ಅನುಭವಿಸುತ್ತಾನೆ ಎನ್ನುತ್ತಾರೆ, ಆನಂದಿಸುತ್ತಾನೆ ಎನ್ನುತ್ತಾರೆ. ಹೀಗೆ ಚಂದಿಮರಸರು ಇದನ್ನೇ ತಮ್ಮ ವಚನದಲ್ಲಿ ಆಚರಿಸುತ್ತಾ ಆಚರಿಸುತ್ತಾ ಆಚರಿಸಿದಂತಿರ್ದನಯ್ಯ ನೋಡಯ್ಯ ಎನ್ನುತ್ತಾರೆ. ನಿಜವಾಗಲೂ ಚಂದಿಮರಸರ ವಿಚಾರ ಎಷ್ಟೊಂದು ನೈಜತೆಯಿಂದ ಕೂಡಿದೆ. ಇದನ್ನು ನಾವು ಕೂಡ ಅರಿತು ಆಚರಿಸಿದರೆ ನಿಜಾನಂದದೆಡೆಗೆ ಸಾಗಬಹುದಾಗಿದೆ. ಒಂದೆಡೆ ಅಲ್ಲಮರು ಯುಗ ಯುಗಗಳನ್ನು ಬಳಸಿಕೊಂಡು ಗುರು ಶಿಷ್ಯ ಸಂಬಂಧವನ್ನು ಎತ್ತಿ ಹಿಡಿದಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕನಿತಲಕ್ಕೆ ನಾ ಬೆರಗಾದನಯ್ಯ, ನಾ ಬೆರಗಾದನಯ್ಯ ಎನ್ನುತ್ತಾರೆ. ಹೀಗೆ ಅಲ್ಲಮರು ತಮ್ಮ ಬೆಡಗಿನಲ್ಲಿ ಗುರು ಶಿಷ್ಯ ಸಂಬಂಧವನ್ನು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಶಿಷ್ಯನನ್ನು ನಾಲ್ಕು ಹಂತಗಳಲ್ಲಿ ಕಾಣಲಾಗಿದೆ, ಚಿತ್ರಿಸಲಾಗಿದೆ. ಆ ನಾಲ್ಕು ಹಂತಗಳನ್ನು ನಾಲ್ಕು ಯುಗಗಳಿಗೆ ಹೋಲಿಸಲಾಗಿದೆ. ಕೃತಯುಗವೆಂದರೆ ಪ್ರಾಥಮಿಕ ಹಂತ, ತ್ರೇತಾಯುಗವೆಂದರೆ ಪ್ರೌಢ ಹಂತ, ದ್ವಾಪರ ಯುಗವೆಂದರೆ ಕಾಲೇಜು ಹಂತ, ಕಲಿಯುಗವೆಂದರೆ ನೌಕರಿಯ ಹಂತ, ಉದ್ಯೋಗದ ಹಂತ. ಹೀಗೆ ನಾಲ್ಕು ಹಂತಗಳಲ್ಲಿ ಗುರು ಮತ್ತು ಶಿಷ್ಯನ ಸಂಬಂಧವನ್ನು ವಿಶೇಷವಾಗಿ ಅಲ್ಲಮರು ಚರ್ಚಿಸಿದ್ದಾರೆ. ಮೊದಲ ಹಂತವಾದ ಪ್ರಾಥಮಿಕ ಹಂತದಲ್ಲಿ ಶಿಷ್ಯನಲ್ಲಿ ಬಾಲ್ಯತ್ವವಿರುತ್ತದೆ, ಅವನಲ್ಲಿ ಹುಡುಗಾಟವಿರುತ್ತದೆ, ಕಲಿಯುವ ಭಾವ ಕಡಿಮೆ ಇರುತ್ತದೆ. ಆಗ ಗುರು ಶಿಷ್ಯನಿಗೆ ದಂಡಿಸಬೇಕಾಗುತ್ತದೆ. ಅದನ್ನೇ ಇಲ್ಲಿ ಅಲ್ಲಮರು ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವನೀಯ ಎಂದಿದ್ದಾರೆ. ಇನ್ನು ಪ್ರೌಢ ಹಂತದಲ್ಲಿ ಬಾಲ್ಯತ್ವ ಕಳೆದಿರುತ್ತದೆ. ಆ ಹಂತದಲ್ಲಿ ಶಿಷ್ಯನಿಗೆ ದಂಡಿಸಲು ಬರುವುದಿಲ್ಲ. ಆಗ ಗುರು ಬೈದು ಬುದ್ಧಿಯ ಕಲಿಸಬೇಕಾಗುತ್ತದೆ. ಇದನ್ನೇ ಇಲ್ಲಿ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನೆಯ ಎನ್ನುವಂತಹ ವಿಚಾರವಿದೆ. ಮುಂದೆ ಹೋಗಿ ಹೇಳುತ್ತಾರೆ, ಕಾಲೇಜು ಹಂತದಲ್ಲಿ ಶಿಷ್ಯನಿಗೆ ಯೌವನತ್ವ ಬಂದಿರುತ್ತದೆ. ಆ ಹಂತದಲ್ಲಿ ಬೈಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಗುರು ಶಿಷ್ಯನಿಗೆ ಜಂಕಿಸಿ ಎಂದರೆ ನೇರವಾಗಿ ಬೈಯದೆ ಬೇರೆ ಉದಾಹರಣೆ ಮೂಲಕ ಶಿಷ್ಯನಲ್ಲಿ ಅರಿವು ಮೂಡಿಸುವ ಕೆಲಸ ಮಾಡುವುದು. ಇದನ್ನು ಇಲ್ಲಿ ಜಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದನೆಯ ಎನ್ನಲಾಗಿದೆ. ಕೊನೆಗೆ ಕಲಿಯುಗ ಅಂದರೆ ಕೊನೆಯ ಹಂತ. ಶಿಷ್ಯ ಅಧಿಕಾರಿಯೋ ಉದ್ಯೋಗಿಯೋ ಪ್ರಭಾವಿ ವ್ಯಕ್ತಿಯೋ ಆಗಿರುತ್ತಾನೆ. ಆ ಹಂತದಲ್ಲಿ ಗುರು ತನ್ನ ಶಿಷ್ಯನಿಗೆ ವಂದಿಸಲು ಬರುತ್ತಾನೆ. ಶಿಷ್ಯನು ಕೂಡ ಅತ್ಯಂತ ವಿನಯದಿಂದ, ವಿನಮ್ರತೆಯಿಂದ, ಭಕ್ತಿಯಿಂದ ಗುರುವಿಗೆ ನಮಸ್ಕರಿಸುತ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಅತ್ಯಂತ ಪ್ರಮುಖವಾದ ಅಂಶವೆಂದರೆ, ಪ್ರತಿ ಹಂತದಲ್ಲಿಯೂ ಶಿಷ್ಯ ಗುರು ದಂಡಿಸಿದರೂ ಕೂಡ, ಬೈದರೂ ಕೂಡ, ಜಂಕಿಸಿದರೂ ಕೂಡ, ವಂದಿಸಿದರೂ ಪ್ರತಿಯೊಂದನ್ನು ಕೂಡ ಮಹಾಪ್ರಸಾದವೆಂದು ಸ್ವೀಕರಿಸುವಂತಹ ವಿಚಾರವಿದೆ. ಹಾಗಾಗಿ ಅಲ್ಲಮರು ಹೇಳುತ್ತಾರೆ, ಯಾವ ವ್ಯಕ್ತಿ ಗುರುವಿನ ಪ್ರತಿಕ್ರಿಯೆಯಲ್ಲಿ ಅತ್ಯಂತ ವಿಶ್ವಾಸದಿಂದ, ಭಕ್ತಿಯಿಂದ, ನಿಷ್ಠೆಯಿಂದ, ಪ್ರೀತಿಯಿಂದ ಸ್ವೀಕರಿಸುತ್ತಾನೋ ಆ ಶಿಷ್ಯ ಬೆಳಕಾಗುತ್ತಾನೆ ಎನ್ನುತ್ತಾರೆ. ಹೌದು, ಹೀಗೆ ಶರಣರು ಸೃಷ್ಟಿಯಲ್ಲಿನ ಅನೇಕ ವಿಚಾರಗಳನ್ನು ಬಳಸಿ ಜಗತ್ತಿಗೆ ಅತ್ಯುತ್ತಮವಾದಂತಹ ಸಂದೇಶವನ್ನು ನೀಡಿದ್ದಾರೆ. ಈ ವಿಚಾರಗಳನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.